ನೆನೆ ನೋಡ್ತಾ ಇದ್ದಿದ್ದು ಹಾಡು ಯಾವ ಸಿನಿಮಾ ಗೊತ್ತಾ ಯುದ್ಧ ಕಂಡ ಸಿನಿಮಾ ಸೊ ಏನ್ ಡಾನ್ಸ್ ಸರ್ ಆ ಕಾರ್ ಮೇಲೆಲ್ಲ ನಿಂತ್ಕೊಂಡು ಕಾಲೇಜ್ ಕ್ಯಾಂಪಸ್ ಅಲ್ಲಿ ಯಾವಾಗ್ಲೇ ಸೂಪರ್ ಒಂದ್ಸಲ ಚಪ್ಪಾಳೆ ಬರ್ಲಿ ಬಾ ಶಶಿಕುಮಾರ್ ಸರ್ ಎಲ್ರಿಗೂ ನಮಸ್ಕಾರ ಈಗ ನಮಗೆಲ್ಲ ಗೊತ್ತಿದೆ ಇದೇ ಆಗಸ್ಟ್ ಹದಿನೈದನೇ ತಾರೀಕು ಕೃಷ್ಣ ಪ್ರಣಯ ಸಖಿ ಈ ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ ನಾನು ಒಬ್ಬ ಕಲಾಭಿಮಾನಿಯಾಗಿ ಒಬ್ಬ ಕಲಾವಿದನಾಗಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡೋದಿಷ್ಟೆ ದಯವಿಟ್ಟು ಎಲ್ಲರೂ ಬಂದು ಒಂದ್ಸಲ ಥಿಯೇಟರ್ಗೆ ಬನ್ನಿ ಪಿಕ್ಚರ್ನ ನೋಡಿ ಯಾಕೆ ಅಂತ ಹೇಳಿದ್ರೆ ಒಬ್ಬೊಂದು ಸಿನಿಮಾ ಅಥವಾ ಒಂದು ಈ ಚಿತ್ರರಂಗ ಉಳಿಬೇಕು ಅಂದರೆ ಮೂಲ ಕಾರಣನೇ ಪ್ರೇಕ್ಷಕರು ನೀವೇನೆ ನೀವು ಥಿಯೇಟರ್ ಮುಂದೆ ಸಿನಿಮಾ ನೋಡಿದ್ರೆ ಮಾತ್ರ ಒಬ್ಬ ನಿರ್ಮಾಪಕ ಉಳಿತಾನೆ ಒಬ್ಬ ನಿರ್ಮ ನಿರ್ದೇಶಕ ನಿರ್ಮಾಪಕ ಉಳಿದ್ರೆ ಮಿಕ್ಕಿದ ಎಲ್ಲ ಕಲಾವಿದರಾಗ್ಲಿ ಟೆಕ್ನಿಷಿಯನ್ಸ್ ಇದು ಎಲ್ಲರೂ ಒಂದು ಒಂದು ಅನುಕೂಲ ಆಗುತ್ತೆ ಅವ್ರ ಜೀವನ ಆಗುತ್ತೆ ಒಂದು ಕೆಲಸನ ಒಂದು ನೀವೇ ಒಂದು ಕಲ್ಪಿಸ ಆಗುತ್ತೆ ಆ ಒಂದು ಪುಣ್ಯದ ಕೆಲಸ ನೀವು ಮಾಡಬೇಕಾಗಿದೆ ಇವತ್ತು ಪ್ರೇಕ್ಷಕರು ಇವತ್ತು ಬಹಳ ಜನ ಮಾತಾಡಿದರೆ ನಿರ್ಮಾಪಕರು ಮಾತಾಡಿದ್ರು ಡೈರೆಕ್ಟರ್ ಶ್ರೀನಿವಾಸ ರಾಜ ಅವರು ಮಾತಾಡಿದ್ರು ನಾ ಗಣೇಶ್ ಇದು ಫಸ್ಟ್ ಟೈಮ್ ನಾನು ಆ್ಯಕ್ಟ್ ಮಾಡಿದ್ದೀನಿ ಜೊತೆಯಲ್ಲಿ ತುಂಬ ಚೆನ್ನಾಗಿತ್ತು ಲವ್ಲಿ ಟು ವರ್ಕ್ ವಿತ್ ಗಣೇಶ್ ಆ್ಯಂಡ್ ಯಾಕೆಂತಂದರೆ ಬಿಕಾಸ್ ನಾವೆಲ್ಲ ಈ ಶೂಟಿಂಗ್ ಮಾಡ್ಬೇಕಾದ್ರೆ ನಾವು ಯಾವುದೂ ಒಂದು ಶೂಟಿಂಗ್ ಮಾಡ್ತಾ ಇದ್ದೀವಿ ಅಂತ ಅನಿಸಿರ್ಲಿಲ್ಲ ಯಾಕಂದರೆ ಒಂಥರ ಹೋಮ್ಲಿ ಅಟ್ಮಾಸ್ಫಿಯರ್ ಇತ್ತು ಎಲ್ಲರೂ ತಮಾಷೆಯಾಗಿ ಜಾಲಿಯಾಗಿ ಸೀನ್ ನಾವು ಆ್ಯಕ್ಟ್ ಮಾಡಿದ್ದೀವಿ ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು ಭಾಳ ಒಂದು ಒಳ್ಳೆಯ ಸಜೆಷನ್ ಕೊಟ್ಟಿದ್ದಾರೆ ದಯಮಾಡಿ ಅವರ ಒಂದು ಜೊತೆಗೆ ಅವರಿಗೂ ನಾನು ಕೈ ಜೋಡಿಸಿ ಮಾಧ ಮಾಧ್ಯಮದ ಹತ್ರ ನಾನು ಕೈ ಪ್ರಾರ್ಥನೆ ಮಾಡ್ತೀನಿ ಈ ತೆರೆ ಮೇಲೆ ಏನು ಕಾಣಿಸ್ಕೋತಾರೋ ಅದರ ಹಿಂದೆ ಇರೋನ್ನ ದಯಮಾಡಿ ನೀವು ಸ್ವಲ್ಪ ಅವ್ರಿಗೂ ಒಂದು ಪ್ರಾಮುಖ್ಯತೆ ಕೊಡು ಅವ್ರಿಗೂ ಜನಗಳೇ ತಿಳಿಸ್ಬೇಕು ಇಂಥವ್ರು ಮಾಡಿದ್ದಾರೆ ಇಂಥವ್ರ ರೈಟ್ರು ಇಂಥವ್ರ ಸಿಂಗರ್ಸು ಇಂಥವ್ರು ಇದನ್ನು ಮಾಡಿದ್ದಾರೆ ಇಂಥವ್ರ ಎಫರ್ಟ್ಸ್ ಇದೆ ಅಂತ ಹೇಳಿದ್ರೆ ಅವರು ಬಿಕಾಸ್ ಯಾಕಂದ್ರೆ ಅವ್ರ ಶ್ರಮ ಇದ್ದಿದ್ದರೆ ನಾವು ತೆರೆ ಮೇಲೆ ನಾವು ಕಾಣಿಸ್ಕೊಳ್ಳೋದು ಸಾಧ್ಯ ಅವ್ರ ಶ್ರಮ ಮುಖ್ಯ ನಾವು ತೆರೆ ಮೇಲೆ ಕಾಣಿಸ್ಕೊಳ್ಳೋದಕ್ಕೆ ಅವ್ರ ಶ್ರಮನೇ ಅದಕ್ಕೆ ಇಂಪಾರ್ಟೆಂಟು ದಯಮಾಡಿ ಇದನ್ನ ನೀವು ಪ್ರೊಜೆಕ್ಟ್ ಮಾಡಿ ಇಟ್ಸ್ ನಾಟ್ ಈಗ ಕೇಸ್ ಹಾಕಿ ನಾಗೇಂದ್ರ ಪ್ರಸಾದ್ ಹೇಳಿದ್ದು ತಮಾಷೆಗೆ ಅಷ್ಟೇ ಬಿಕಾಸ್ ನಾಗೇಂದ್ರ ಪ್ರಸಾದ್ ಈಸ್ ಸಚ್ ಎ ಲವಬಲ್ ಪರ್ಸನ್ ಅವ್ರು ಯಾವುದೇ ಕಾರಣಕ್ಕೂ ಒಂದು ಕೋಪ ಆಗಲಿ ಇದು ಸುಮ್ಮನೆ ಹೇಳು ಮಿಸ್ಟೇಕ್ ಏನಾದ್ರು ಹೇಳಿರ್ಬೇಕಷ್ಟೇ ಅವೆಲ್ಲ ಯಾವುದೂ ನಡೆಯೋದಿಲ್ಲ ಎಸ್ ಎ ಹಂಬಲ್ ರಿಕ್ವೆಸ್ಟ್ ಅಷ್ಟೇ ದಯಮಾಡಿ ನೀವು ಇನ್ನು ಕೆಲಸ ಮಾಡಿ ಹದಿನೈದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ನಾನು ಒಂದು ಸಾಂಗ್ಗೆ ನಾನು ಗಣೇಶದಲ್ಲಿ ನಮ್ಮ ಮಂತ್ರಿಮಂಗಲಲ್ಲಿ ಇದು ಮಾಡಿದ್ವಿ ಆ ಒಂದು ಈವೆಂಟ್ಗೆ ನಾನು ಹೋಗಿದ್ದೆ ಸೊ ದಿ ಸೆಕೆಂಡ್ ಟೈಮ್ ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಇಲ್ಲಿ ಬಂದು ನಿಮ್ಮಲ್ಲೆಲ್ಲ ಭೇಟಿ ಮಾಡಿದಕ್ಕೆ ಎಲ್ಲ ಒಂದು ಮತ್ತೊಂದು ಸಲ ಎಲ್ಲ ಕನ್ನಡ ಕಲಾಭಿಮಾನಿಗಳೇ ಮತ್ತು ನಾನು ಮುಖ್ಯವಾಗಿ ಈ ಒಂದು ಚಿತ್ರದಲ್ಲಿ ನನಗೂ ಒಂದು ಗುರುತಿಸ ನನಗೆ ಒಂದು ಗಣೇಶದಲ್ಲಿ ಒಂದು ಆ್ಯಕ್ಟ್ ಮಾಡೋದಕ್ಕೆ ಒಂದು ಅವಕಾಶನ ಬೇಕು ನಾನೇ ಮಾಡಬೇಕು ಅಂತ ಏನಿರಲಿಲ್ಲ ಯಾರು ಬೇಕಾದ್ರೂ ಮಾಡ್ಬೋದಿಲ್ಲ ಐ ಡೋಂಟ್ ನೋ ವೈ ರಾಜು ಅವರು ನನ್ನೇ ಶಶಿಕುಮಾರ ಬೇಕು ಅಂತ ಹೇಳಿದ್ ಯಾಕೆ ಇದು ಮಾಡಿದ್ರೆ ನನಗೆ ಗೊತ್ತಿಲ್ಲ ನನಗೆ ಆ್ಯಂಡ್ ಪ್ರಶಾಂತ್ ಅವರು ಈಸ್ ನಾಟ್ ಎ ನ್ಯೂ ಟು ಮೀ ನನಗೆ ಈ ಸಿನಿಮಾದಲ್ಲಿ ನಾನು ಹೊಸಬ್ರು ಅನ್ಕೊಂಡಿದ್ದೆ ಬಟ್ ಆ್ಯಕ್ಚುಲಿ ಶೂಟಿಂಗ್ ಸ್ಪಾಟ್ ಒಂದು ದಿವಸ ಹೇಳಿದಾರೆ ಹೇಳ್ತಾರೆ ಅವರ ಒಂದು ಸುಮಾರು ಒಂದು ಎಂಟತ್ತು ಹಳೇ ವರ್ಷದ ಸ್ನೇಹ ಅವರಿಗೆ ಐ ಡೋಂಟ್ ನೋ ಅವರೇ ಹೇಳಿದ್ದು ಆಮೇಲೆ ನನಗೆ ಸೊ ಹೀಗಾಗಿ ಸರ್ ಶ್ರೀನಿವಾಸ ನೈಸ್ ವರ್ಕಿಂಗ್ ವಿತ್ ಯು ಥ್ಯಾಂಕ್ ಯು ಫಾರ್ ಗಿವ್ ಎನ್ ಆಪರ್ಚುನಿಟಿ ಟು ವರ್ಕ್ ವಿತ್ ದಿಸ್ ಎಂಟೈರ್ ಟೀಮ್ ಆ್ಯಂಡ್ ಇನ್ನೊಂದ್ಸಲ ದಯಮಾಡಿ ಹದಿನೈದನೇ ತಾರೀಕು ತಾವೆಲ್ಲ ಕುಟುಂಬ ಸಮೇತ ನಿಮ್ಮ ಸ್ನೇಹಿತರು ಈಗಾಗಲೇ ಇವರು ಹೇಳಿದಾಗ ಎಲ್ಲ ನಿಮ್ಮ ನಿಮ್ಮ ಸಖೀರ್ ಯಾರ್ಯಾರು ಎಲ್ಲರ ಜೊತೆಲೂ ಬಂದು ದಯಮಾಡಿ ಯು ಪ್ಲೀಸ್ ವಾಚ್ ದ ಮೂವಿ ಖಂಡಿತವಾಗ್ಲೂ ಏನಾಗುತ್ತೆ ಇದೊಂದು ಹೋಮ್ಲಿ ಮತ್ತೆ ಒಂದು ಫ್ಯಾಮಿಲಿ ಒಂದು ಹ್ಯೂ ಬಹಳ ಹ್ಯೂಮರಸ್ ಆಗಿ ಒಂದು ಒಂದು ಇದೆ ಈ ಕಥೆ ಇದು ಇಷ್ಟ ಹೇಳ್ತಾ ಈ ಒಂದು ಮಾತಾಡಕ್ಕೆ ಅವಕಾಶ ಮಾಡಿಕೊಂಡ ಎಂಟೈರ್ ಈ ಟೀಮ್ಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಒಂದು ನಮಸ್ಕಾರ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಎಲ್ರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ನಮಸ್ಕಾರ ಸರ್ ಮಾತಲ್ಲ ನಿಮ್ಮನ್ನು ಕಳಿಸ್ಬಿಟ್ರೆ ಹೆಂಗೆ ಸರ್ ಸುಪ್ರೀಂ ಹೀರೋ ಅವರನ್ನ ಒಂದು ಹೆಜ್ಜೆ ಬರಬೇಕು ನಾವೆಲ್ಲರೂ ನೋಡಬೇಕು ಮತ್ತೊಮ್ಮೆ ಹಾಡ್ ಬರುತ್ತೆ ಸರ್ ಇವಾಗ ಹಾಡು